ನೋಡಿ, ಇದು ಹಿರಿಯೂರು ಸಿರಾ ಮಧ್ಯೆ ಬರುತ್ತೆ ತಾವರೆಕೆರೆ ಅಂತ. ಇಲ್ಲಿ ಬಂಡಿ ರಂಗನಾಥ ಸ್ವಾಮಿ ತೇರಾಗುತ್ತೆ. ಮತ್ತೆ ದನದ ಜಾತ್ರೆನೂ ನಡೀತಿದೆ, ಭಾರಿ ದನಗಳ ಜಾತ್ರೆ ಅಂತ. ಸಾಮಾನ್ಯ ಇನ್ನ 2 ದಿವಸ ಇರುತ್ತೆ ಅನ್ನೋ ಕಾಣಿಸ್ತತೆ. ಕೇಳ್ತೀನಿ, ನನಗೂ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ. ಯಾರನ್ನ ದನದ ಜಾತ್ರೆಗೆ ಬರೋರು ಬರ್ಬೋದು. ತೋರಿಸ್ತೀನಿ ನೋಡ್ರಿ ದನಗಳೆಲ್ಲ ಎಂತೆಂತ ಬಂದಿದಾವ ಅಂತ. ನೋಡೋಣ ರೈತರು ಯಾವ ಹೋರಿ ಇದಾವೆ. ಅಣ್ಣ, ನಿಮ್ಮವ ಹೋರಿ ಹಸನಾ? ಏನ್ ರೇಟ್ ಹೇಳ್ತೀರಣ್ಣ ಹಸ?
ಹ್ಞೂ, ಇವನ್ನ 95 ಹೇಳ್ತಾರೆ.
95,000 ರೂಪಾಯಿ ಹೇಳ್ತೀರಾ ಹಸ. ಹಾಂ ಹಾಂ ಹಾಂ. ಯಾವ ಊರಣ್ಣ ತಮ್ಮದು?
ನಮ್ಮದು ಬಂದ್ಕಿದ್ದೆ.
ಬನ್ನಿಕುಂಟೆ. ಎಷ್ಟು ದಿನ ನಡೀತತಿ ಜಾತ್ರೆ ಇನ್ನ?
ನಾಳೆ ನಾಡ್ದು 2 ದಿವಸ.
ನಾಳೆ ನಾಡ್ದು 2 ದಿವಸ. ನೋಡ್ರಿ, 2-3 ದಿವಸ.
2-3 ದಿನ ನಡೀತೈತೆ, ಇನ್ನ 2-3 ದಿನ ಇರುತ್ತೈತೆ.
ಅಷ್ಟೇ ಅಣ್ಣ.
ಇನ್ನ ಜನ ಬಂದ ಬಂದಂಗೆ ಜಾಗ ಐತಿ. ಈಗ ಇನ್ನ ಜನ ಕಲಿತೈತಿ. ಜಾಗ ಇತ್ತಿದ್ರೆ ಇನ್ನ ಜೋರ ಕಲಿಯೋದು. ಜಾಗ ಇಲ್ಲ ನೋಡಿ.
ಜಾಗ ಇಲ್ಲ.
ಆ ಕಡೆ ಕಾಂಪೌಂಡ್ ಕಲಿಯವು, ಆ ಕಡೆ ತೆಂಗಿನ ತೋಪು, ಆ ಕಡೆ ತೆಂಗಿನ ತೋಪು ಏಕ ಕಲಿಯೋದು, ನೆಕ್ಸ್ಟ್ ಅಲ್ಲಿ ಏಕ ಕಲಿಯೋದು.
ಹಾಂ ಹಾಂ ಹಾಂ.
ಅದೆಲ್ಲ ಕಲಿತಿತ್ತು ಅದು.
ಈಗ ಏನಂದ್ರೆ ಜಾಗ ಇಲ್ಲ, ಜಾಗ ಇಲ್ಲದಕ್ಕೆ ದನ ಕಲಿತಾ ಇಲ್ಲ.
ದನ ಕಲಿತಾ ಇಲ್ಲ.
ಹಾ, ದನ ಕಲಿತಾ ಇಲ್ಲ.
ಅಂದ್ರೆ
ಮೊದ್ಲೆಲ್ಲ ಇದು ತೆಂಗಿನ ಗಿಡದಾಗೆಲ್ಲ
ಮೊದ್ಲೆಲ್ಲ ಇದು ಫುಲ್ಲು,
ಜೋರಾಗಿ ಕಲಿಯೋದು.
ಇದು ಎಲ್ಲ.
ಇದು ಅಲ್ಲಿ ಮಕ್ಕಿ ಮೇಲೆ.
ಇವಾಗ ನಾಳೆ ತೇರಾ?
ಈಗ ಜಾಗ ಇಲ್ಲ ನಾಳೆ
ನಾಳೆ ತೇರು, ನಾಳೆ.
ನಾಳೆ ತೇರು. ನಾಳೆ ನಾಡ್ದು 2 ದಿವಸ ನಡೆದೇ ನಡೀತತೆ.
ಹಾಂ, ನಾಳೆ ನಾಡ್ದು ಸಿಗುತ್ತೆ.
ನೋಡ್ರಿ, ಯಾರನ್ನ ಓರಿ ತಗೊಳೋರು ಬರ್ಬೋದು. ಇದು ಹಿರಿಯೂರು ಸಿರಾ ಮಧ್ಯ ಬರುತ್ತೆ ತಾವರೆಕೆರೆ ಅಂತ. ಓರಿಗಳು ಒಳ್ಳೊಳ್ಳೆ ಬಂದವೆ, ತೋರಿಸ್ತೀನಿ. ಅಣ್ಣ, ಯಾವ ಜಿಲ್ಲೆಗೆ ಸೇರುತ್ತೆ ಅಣ್ಣ ಇದು?
ಇದು ತುಮಕೂರು ಜಿಲ್ಲೆ, ತುಮಕೂರು ಜಿಲ್ಲೆ ಸಿರಾ ತಾಲೂಕು ತಾವರೆಕೆರೆ.
ತುಮಕೂರು ಜಿಲ್ಲೆಗೆ ಸೇರುತ್ತೆ. ಹಾ, ತುಮಕೂರು ನೋಡ್ರಿ, ತುಮಕೂರು ಜಿಲ್ಲೆ ಸಿರಾ ತಾಲೂಕಿಗೆ ಸೇರುತ್ತಂತೆ. ತೋರಿಸ್ತೀನಿ ಬರ್ರಿ, ನೋಡೋಣ. ಒಳ್ಳೊಳ್ಳೆ ಓರಿಗಳು ಬಂದಿದಾವೆ, ತೋರಿಸ್ತೀನಿ. ಜಾಗ ಇಲ್ಲಿದ್ದಕ್ಕೆ ಈ ಸತಿ ಕಮ್ಮಿ ಬಂದಿದಾವಂತೆ ಹೇಳ್ತಿದಾರೆ ರೈತರು. ನೋಡೋಣ, ಕೇಳೋಣ ಒಂದು ಏನೇನು ರೇಟು ಏನೇನು ಇದಾವೆ ಅಂತ. ಯಾರು ಇಲ್ಲ. ಏನ್ ಓರಿ ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ? 1.45 ಜೊತೆ. ಜೊತೆ 1.45. ಯಾವ ಊರಣ್ಣ ತಮ್ಮದು?
ನಮ್ದು ಹಿರಿಯೂರು.
ಹಿರಿಯೂರು. ಈ ಜಾತ್ರೆ ಬಿಟ್ರೆ ಮತ್ತೆ ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ನಮ್ಮ ತಾಲೂಕಲ್ಲಿ ಎರಡು ಆಗ್ತವೆ, ಅಲ್ಲಿ ಹೋಗ್ತೀವಿ.
ಎರಡಾಗ್ತವೆ. ಯಾವತ್ತಾಗ್ತಾವಣ್ಣ?
ನಾವು ಯುಗಾದಿ ಆದ್ಮೇಲೆ.
ಯುಗಾದಿ ಆದ್ಮೇಲೆ. ಹಾಂ ಹಾಂ. ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
8105905165 163.
810590516963 ಅಂತ ನೋಡ್ರಿ. ಇವರೇ ಓರಿ, ಚೆನ್ನಾದ ಓರಿ.
ಹೇಳಮ್ಮ.
ಈ ಲೈನೆಲ್ಲ ಓರಿನೇ ಹಾಕೊಂಡಿದ್ದಾರೆ ನೋಡಿ. ಇವು ಓರಿ. Chandravalli Express ರೀ ನಿಮ್ಮವ ಓರಿ? ಹಾ, ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಓರಿ ಜೊತೆ?
ಜೊತೆ ಅವು
ಇದು ಇದು ಒಂಟಿನ?
ಒಂಟಿ.
ಇದು ಒಂಟಿ ಏನ್ ರೇಟ್ ಅಣ್ಣ?
ಇದು ಒಂಟಿ.
75 ಹೇಳ್ತೀವಿ.
75,000 ರೂಪಾಯಿ ಒಂಟಿ.
ಹಾಂ ಹಾಂ
ಲಾಸ್ಟ್ ಫೈನಲ್ ಏನ್ ಬಿಟ್ಕೊಡ್ತೀರಾ ಬಂದ್ರೆ ಪಾರ್ಟಿ?
70.
ಒಂದು 60ರ ಮೇಲೆ ಬಂದು.
ಬಿಟ್ಕೊಡ್ತೀರಾ? ಯಾವ ಊರಣ್ಣ ತಮ್ಮದು?
ಕೆ ರಂಗನಹಳ್ಳಿ ಬಲ್ರೆಟ್ಟಿ.
ಕೆ ರಂಗನಹಳ್ಳಿ. ಈ ಜಾತ್ರೆ ಬಿಟ್ರೆ ಮತ್ತೆ ಯಾವ ಜಾತ್ರೆಗೆ ಹೋಗ್ತೀರಾ?
ಬಡವನಹಳ್ಳಿ.
ಬಡವನಹಳ್ಳಿ ಯಾವಾಗ?
ಶ್ರೀರಾಮನವಮಿ ಹಬ್ಬ.
ಶ್ರೀರಾಮ್.
ಶ್ರೀರಾಮನವಮಿ ಹಬ್ಬ ಆದ್ಮೇಲೆ ನೋಡ್ರಿ ಬಡವನಹಳ್ಳಿಗೆ ಬರ್ತಾರಂತೆ. ಅಣ್ಣ ಇದಿನ್ನ ಎಷ್ಟು ದಿನ ಇರುತ್ತೆ ಅಣ್ಣ ಇದು?
ನಾಳೆ ಒಂದೇನೆ ಇರುತ್ತೆ.
ನಾಳೆ ಒಂದೇ ದಿವಸನಾ? ನಾಡ್ದು 2 ದಿವಸ ಇರುತ್ತೆ ಅಂತಾರೆ.
2 ದಿವಸ ಇರುತ್ತೆ.
ಸೋಮವಾರ ತನಕ ಇರುತ್ತೆ. ಸೋಮವಾರ ತನಕ ಇರುತ್ತಂತ ನೋಡ್ರಿ. ಇವತ್ತು ಸಾಯಂಕಾಲ 6 ಗಂಟೆಗೆ ಹಾಕ್ತೀನಿ. ಯಾರನ್ನ ನಾಳೆ ಬರೋರು ಬರ್ಬೋದು ಜಾತ್ರೆಗೆ. ಒಳ್ಳೊಳ್ಳೆ ಹೋರಿಗಳು ಬಂದಿದಾವೆ.
ನೆನ್ನೆ ಬರ್ಬೇಕು ಸರ್ ನೀವು.
ಹಾಂ, ನೆನ್ನೆ ಬರ್ಬೇಕಾಯ್ತ್ರಿ, ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಯ್ತಂತ ಬರೋಕ್ಕಾಗಲಿಲ್ಲ. ಅಣ್ಣ ಏನು ರೇಟ್ ಹೇಳ್ತೀರಣ್ಣ?
ನೀವು 2 ಹೊತ್ತು ಹೇಳ್ತೀವಿ.
2.10. ಇವೆರಡು ನಿಮ್ಮವಣ್ಣ
ಹಾಂ,
ಹೂವೆಲ್ಲ ಇದು
ಜೊತೆ? 2.10 ಹೇಳ್ತಾರೆ ನೋಡ್ರಿ. ಜೊತೆ 2,10,000 ರೂಪಾಯಿ.
10,000.
ಏನಣ್ಣ ಅಂತ ವಿಶೇಷ?
Hallikar ತಳಿ ಅದು.
ಹಳ್ಳಿಕಾರ್ ತಳಿ.
Hallikar ತಳಿ.
ಹಾಂ ಹಾಂ ಹಾಂ. ಅಣ್ಣ ಹೊಲ್ಮನೆ ಕೆಲಸಕ್ಕೆಲ್ಲ ಬರ್ತವೆ,
ನಾವು ಕೆಲಸನೂ ಮಾಡ್ತೀವಿ, ಆಮೇಲೆ ಹಸು ಬಿತ್ತನೆಗೆ ಹಸಿ ಮೇಲೂ ಬಿಡ್ತೀವಿ ಕ್ರಾಸಿಂಗ್.
ಎಲ್ಲದೂ ಮಾಡ್ತೀವಿ ಸರ್.
ಕ್ರಾಸಿಂಗು ಬಿಡ್ತೀರಾ?
ಹೌದು,
ಯಾವತ್ತನ ಗಾಡಿ ಗಿಡಿ ಕಟ್ಟಿದ್ರಣ್ಣ?
ಇನ್ನು ಇವಾಗ ಕಟ್ಟಿಲ್ಲ, ಇನ್ನೂ ಸ್ವಲ್ಪ ದೊಡ್ಡ ಸಣ್ಣ ದೊಡ್ಡ ಆಗ್ಬೇಕು.
ಸಣ್ಣ ಕರುಗಳು ಕಟ್ತೀವಿ.
ಕಟ್ತಾವ. ತಮ್ಮ ಹೆಸ್ರಣ್ಣ?
ಪ್ರಭಾಕರ್ ಕೆ ಅಂತ.
ಇಲ್ಲಿ ಬಿಟ್ರೆ ಮತ್ತೆ ಮನೆ ಹತ್ರ ಏನಾನ ಸಿಗ್ತಾವ ಯಾವಾಗನ?
ನಾವು ಮನೆ ಹತ್ರ ಸಿಗ್ತೇವೆ, ನಂಬರ್ ಕೊಟ್ಟರೆ ಬೇಕಾದ್ರೆ ಕರೆಸ್ತೀನಿ.
ಹೇಳಿ ನಿಮ್ಮ ನಂಬರ್ ಹೇಳಿರಿ.
9731702760.
9731702760. ನೋಡ್ರಿ, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳಾರ ಮಾಡ್ಕೊಳ್ರಿ.
ನಾವು ಯಾವಾಗಲೂ ಬಿತ್ತನೆ ವರಿನ ಕಟ್ತಾ ಇರ್ತೀವಿ.
ಅಣ್ಣಾರ್ ತಾಗಿ ಯಾವಾಗಲೂ ಬಿತ್ತನೆ ಓರಿ ಕರ್ತಿರ್ತೀರ?
ಯಾವಾಗಲೂ ಇರ್ತೇವೆ ನಮ್ಮ ಮನೆ ಜೊತೆ. ನಮ್ಮ ಮನೆ ಮುಂದೆ ಎರಡು ಜೊತೆ ಹೋರಿ ಇರ್ತವೆ, ಎರಡು ಜೊತೆ ಇರ್ತವೆ.
ಯಾವಾಗಲೂ ಮನೆ ಮುಂದೆ ಎರಡು ಜೊತೆ ಓರಿ ಇರ್ತಾವೆ ನೋಡ್ರಿ. ಕಾಂಟ್ಯಾಕ್ಟ್ ಮಾಡ್ಕೊಳಾರ ಮಾಡ್ಕೊಳ್ರಿ. ನಿಮ್ ಯಾವ ಜಿಲ್ಲೆ ಬರುತ್ತಣ್ಣ ನಿಮ್ಮೂರು?
ತುಮಕೂರು ಜಿಲ್ಲೆ,
ತುಮಕೂರು ಜಿಲ್ಲೆಗೆ ಬರುತ್ತಂತೆ. ಸಿರಾ, ತುಮಕೂರು, ಹಿರಿಯೂರವರು ಯಾರನ್ನ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಶಿರಾ ತಾಲೂಕು.
ಯಾವನ ಸಂತೆ ಗಿಂತೆಗೆ ಹೋಗ್ತಿರ್ತೀರಾ?
ನಾವು KG temple ಹೋಗ್ತೀವಿ, ಗೌಡಗಟ್ಟೆ ಸಂತೆಗೆ ಹೋಗ್ತೀವಿ, ಕೆಲಮಂಗಲ ಸಂತೆ.
KG ಟೆಂಪಲಿಗೂ? ಹಾಂ ಹಾಂ ಹಾಂ. ನೋಡ್ರಿ, ಯಾರನ್ನ ಅಣ್ಣಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡವ್ರು ಮಾಡ್ಕೊಳ್ರಿ. ನೋಡ್ರಿ, ಇದೊಂದು ಓರಿ ಅದೊಂದು ಓರಿ ಹಳ್ಳಿಕಾರ ಅಂತೆ. ಅಣ್ಣ ಇದು ಸಿಂಗಲ್ಲ?
ಸಿಂಗಲ್
ಹಾಂ ಹಾಂ. ಇದು ಬರೇ ಕ್ರಾಸಿಂಗಿಗೆ. ಹಾಂ, ಏನು ರೇಟ್ ಹೇಳ್ತೀರಣ್ಣ ಇದು? 1.5 ಲಕ್ಷ ರೂಪಾಯಿ ಹೇಳ್ತಾರೆ. ಎಷ್ಟಲ್ಲಾಗೈತೆ ಅಣ್ಣ?
ಎರಡಲ್ಲ
ಎರಡಲ್ಲಾಗೈತೆ. 1.5 ಲಕ್ಷ ರೂಪಾಯಿ ಹೇಳ್ತಾರೆ ನೋಡಿ. ಇದು ನಿಮ್ದೇ ಅಣ್ಣ? ಹಾಂ. ಇದು ಇವೆರಡು ಅಣ್ಣ, ಇವೆರಡು?
ಅವು ಇವೆಲ್ಲ ಫುಲ್ ದವಣೆನೇ ನಮ್ಮ ಮರದೆಲ್ಲ.
ಓ ನೋಡ್ರಿ, ಈ ಲೈನ್ ಪೂರ್ತಿ ಇವ್ರದೇ ಅಂತೆ, ಒಬ್ಬರದೇ ಅಂತೆ ಈ ಲೈನ್. ಹೆಂಗಿದೆ ಅಣ್ಣ ಜಾತ್ರೆ?
ಜಾತ್ರೆ ಚೆನ್ನಾಗಿದೆ.
ಚೆನ್ನಾಗಿದೆ. ಹಾ ಹಾ. ಓ, ವರ್ಷ ವರ್ಷ ಭಾಳ ಬರುವಂತ ಈ ವರ್ಷ ಕಮ್ಮಿ ಬಂದಿದಾವೆ.
ಅದೇ ದನ ಸಂಖ್ಯೆ ಕಮ್ಮಿ ಐತಲ್ಲ,
ಹಾ, ಹಂಗಾಗಿ ಬಂದಿದಾವೆ.
ಆಮೇಲೆ ಇದು ನೋಟೆಡ್ ಇಲ್ಲ,
ನೋಟೆಡ್ ಇಲ್ಲ. ಹಾ
ಮಾಡ್ಬೇಡಿಲ್ಲ, ಏನಿಲ್ಲ ಇಲ್ಲ.
ಹಾ ಹಾ.
ಅದರಿಂದ ಜನಗಳಿಗೆ ಐತಿ ಇಲ್ಲಿ.
ಹೌದೌದೌದು ಹೌದೌದು.
ಅಂಗಡಿ ನೋಡಿ, ಯಾವ ಅಂಗಡಿಯಲ್ಲಿ ಏನಿಲ್ಲ.
ಹೋಟ್ಲುಗಳು ಬಂದಿಲ್ಲ, ಒಂದು ಹೋಟ್ಲು ಬಂದಿಲ್ಲ.
ಆದ್ರೆ ಇದು ಏನ್ ಜಾತ್ರೆ ನಾನು ಯಾರನ್ನೋ ಕೇಳ್ಕೊಂಡ್ ಬಂದಿದ್ದು. ಇದು ಯಾರಿಗೂ ಜನಕ್ಕೆ ಜಾಸ್ತಿ ಜನಕ್ಕೆ ಜಾತ್ರೆ ಅನ್ನೋದು ಗೊತ್ತಿಲ್ಲ.
ಜಾತ್ರೆ ಮತ್ತೆ ಗೊತ್ತಿಲ್ಲ.
ನಾನು ಯಾರ್ಯಾರನ್ನ ಕೇಳಿ ಅವರು ಪಾಪ ನನಗೆ ಮೊನ್ನೆ ರಾತ್ರಿ ಫೋನ್ ಮಾಡಿ ಹೇಳಿದ್ರು, ಅಣ್ಣ ಹಿಂಗ್ ಜಾತ್ರೆ ಐತೆ ಅಂತ ಹೇಳಿದ್ದಕ್ಕೆ ಬಂದೆ. ಇದು ಅಷ್ಟು ಯಾರು ಪಬ್ಲಿಸಿಟಿ ಮಾಡಿಲ್ಲ. ಇದು ಜಾತ್ರೆನ ಸ್ಟಾರ್ಟ್ ಆಗಿದ್ದ ದಿನಾನೇ ಬಂದು ಪಬ್ಲಿಸಿಟಿ ಆಗಿದ್ರೆ ಜನ ಬರೋರು. ಈ ಜಾತ್ರೆ ಬಿಟ್ರೆ ನೆಕ್ಸ್ಟ್ ಈಗ ಸುತ್ತಮುತ್ತ ಇಲ್ಲಿ ಯಾವ ಜಾತ್ರೆ ಆಗ್ತವೆ?
ಸಿದ್ಧಗಂಗೆ ಜಾತ್ರೆ.
ಯಾವ್ದು?
ಸಿದ್ಧಗಂಗೆ.
ಸಿದ್ಧಗಂಗೆ ಜಾತ್ರೆ. ಅದು ಬಿಟ್ರೆ ಇಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲಿ ಸಿರಾ, ತುಮಕೂರು, ಕಾರೇಹಳ್ಳಿ.
ಕಾರೇಲಿ ಆಗುತ್ತೊಂದು.
ಯಾವಾಗ ಆಗ್ಬೋದಣ್ಣ ಕಾರೇಹಳ್ಳಿ?
ಕಾರೆಳ್ಳಿ ಆದ್ಮೇಲೆ.
ಯುಗಾದಿನ
ಯುಗಾದಿ ಇನ್ನು 15 ದಿನ ಇರುತ್ತೆ.
ಇನ್ನು 15 ದಿವಸ ಇದ್ದಂಗೆ ಆಗುತ್ತೆ. ಹ್ಮ್ ಹ್ಮ್
ಅಲ್ಲಿ ನಿಂತ್ಕೊಳ್ಳಿ. ನಿಂತ್ಕೊಬರ್ರಿ.
ಯಜಮಾನ್ರೆ, ಹೊಸ್ದಾಗಿ ಹೋರಿ ಕಟ್ಟರಿಗೆ ಏನ್ ಹೇಳ್ತೀರಾ?
ಎಲ್ಲ ತುಳಿ ನೋಡಿ ಹೋಗಿ ತಾಳ್ರಿ.
ಸುಳಿ ನೋಡ್ರಿ, ಕಾಲ್ ನೋಡ್ರಿ, ಕೈ ನೋಡ್ರಿ ಅಂತ ಹೇಳ್ತೀವಿ.
ಹಾ, ಹೇಳ್ತೀರಾ? ಹಾ, ಎಲ್ಲ ಸುಳಿ ಎಲ್ಲ ಕರೆಕ್ಟ್ ಇದಾವ ನಿಮ್ಮ ಹೋರಿವು?
ಎಲ್ಲ ಕರೆಕ್ಟ್ ಐತೆ.
ನಾವು ಹೋರಿ ಎಷ್ಟು ಸುಳಿ ಬರ್ತಾವಣ್ಣ ಇವಕ್ಕೆ?
ಮೂರು ಸುಳಿ ಬರ್ತವೆ.
3 ಸುಳಿ ಬರ್ತವೆ. ಎಲ್ಲೆಲ್ಲಿ ಬರ್ತಾವಣ್ಣ?
ಇಲ್ಲೊಂದಿರುತ್ತೆ, ಇಲ್ಲಿ ಒಮ್ಮೆ ಇಲ್ಲೊಂದಿರುತ್ತೆ, ತಾವದುಳಿ ಅಂತ ಬೆನ್ನಿಂದ ಇಲ್ಲೊಂದಿರುತ್ತೆ.
ಹಾ ಹಾ ಹಾ, ಅಲ್ಲೊಂದು ಇರುತ್ತೆ.
ಮೂರು ಮೂರು Hallikar ಜೊತೆ Hallikarವರೆಗೆ ಮೂರು ಸುಳಿ ಇರ್ತವೆ.
ಹಾ, ಹಳ್ಳಿಕಾರ್ ಹೋರಿ 3 ಸುಳಿ ಇರ್ತವೆ.
ಆಮೇಲೆ ಇಲ್ಲೂ ಇರುತ್ತೆ, ಇಲ್ಲೂ ಇರುತ್ತೆ.
ಹಾ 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 ಹಾ,
ಎರಡು ಕಡೆ ಇದ್ರೆ ಏನು ಸಮಸ್ಯೆ ಆಗಲ್ಲ, ಇಲ್ಲಿದ್ರೆ ಸಮಸ್ಯೆ.
ಸಮಸ್ಯೆ ಆಗಲ್ಲ. ಹಾ, ಅಲ್ಲಿದ್ರೆ ಸಮಸ್ಯೆನಾ? ಹಾ ಹಾ,
ಆಮೇಲೆ ಹಲ್ಲು ಎರಡಲ್ಲ ಇದು.
ಅಲ್ಲೂ ಎರಡಲ್ಲಾಗಿದೆ. ಹಾ ಹಾ ಹಾ, ಹ್ಞೂ.
ಮುಖ ಎರಡೇ ರೇಖೆ ಇದು.
ಯಾರ ರೇಖೆ?
ಈ ರೇಖೆ ಎರಡೇ ರೇಖೆ ಇರೋದು.
ಎರಡೇ ರೇಖೆ, ಮುಖದಲ್ಲಿ ಎರಡೇ ರೇಖೆ ಅಂತ.
ಹಳ್ಳಿಕಾರಲ್ಲಿ ಎರಡೇ ರೇಖೆ ಇರಬೇಕು.
ಹಾ
ಇಲ್ಲೆಲ್ಲ ಬಿಳಿ ಮುಖ ಇದ್ರೆ ಅದನ್ನೆಲ್ಲ ಕೆದರ ಅಂತಾರೆ, ಮುಖ ಕೆದರ ಅಂತಾರೆ.
ಹಾ ಹಾ ಹಾ. ನೋಡ್ರಿ, ಹೋರಿ ಚೆನ್ನಾಗಿದೆ. ನಾನು ಇವಾಗ ಸಾಯಂಕಾಲ 4 ಗಂಟೆ 6 ಗಂಟೆ ಒಳಗೆ ಹಾಕ್ತೀನಿ. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳಾರ ಮಾಡ್ಕೊಂಡು ಬರ್ಬೋದು. ಸಂತೆಗೈತಿ ಇಲ್ಲ ಅಣ್ಣಾರ ಮನೆ ಮುಂದೆ 2 ಹೋರಿ ಯಾವಾಗಲೂ ಇರ್ತಾವಂತೆ ನೋಡ್ರಿ. ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ಬೇಕಾರೆ. ನೋಡ್ರಿ, ಇಲ್ಲೂ ಹೋರಿಗಳಿದಾವೆ. ನನಗೆ ಈ ಕಲರ್ ಹೋರಿ ಕಂಡ್ರೆ ಅಂತೂ ಪಂಚ ಪ್ರಾಣ. ಅದೇನೋ ಏನೋ ಗೊತ್ತಿಲ್ಲ, ಈ ಕಲರ್ ಹೋರಿಗಳು ಕಂಡ್ರೆ ಪ್ರಾಣ ಅಂದ್ರೆ ಪ್ರಾಣ. ಚೆನ್ನಾಗಿದೆ ಹೋರಿಗಳು ಎರಡು. ಏನ್ ರೇಟ್ ಹೇಳ್ತೀರಣ್ಣ ಪುಟ? ಏನ್ ರೇಟ್ ಹೇಳ್ತೀಯಪ್ಪಿ ಜೊತೆ? 1.30, 1,30,000 ರೂಪಾಯಿ ಹೇಳ್ತಾರೆ. ಯಾವ ತಳಿ ಅಪ್ಪಿ? ಯಾವ ತಳಿ? ಹಳ್ಳಿಕಾರು. ಯಾವ ಊರಪ್ಪಿ ತಮ್ಮದು? ಸಿದ್ನಳ್ಳಿ. 1,30,000 ರೂಪಾಯಿ ಹೇಳ್ತಾರ ನೋಡಿ. ಅಪ್ಪಿ ಎಷ್ಟಲ್ಲಿ ಮಾಡಿದಾವೆ? ಎರಡಲ್ಲು. ಎರಡು ಎರಡಲ್ಲ ನೋಡ್ರಿ, ಎರಡು ಎರಡಲ್ಲಾಗ ಇದಾವೆ ಅಂದ್ರೆ 1,30,000 ರೂಪಾಯಿ ಹೇಳ್ತಾರೆ ಹುಡುಗರು. ಚೆನ್ನಾಗಿದಾವ ಹೋರಿ.
ಅಣ್ಣ ಸಿಂಗಲ್ಲ ಜೊತೆ ಅಣ್ಣ ಓರಿ ಇವು ಜೊತೆ ಏನ್ ರೇಟ್ ಹೇಳ್ತೀರಣ್ಣ? ಇವೆರಡು ಜೊತೆ ಅಣ್ಣ ನೋಡ್ರಿ, ಇದೊಂದು ಇದೊಂದು.
ಹಾಂ,
ಏನ್ ರೇಟ್ ಹೇಳ್ತೀರಣ್ಣ?
1.42.
1,40,000 ರೂಪಾಯಿ ಹೇಳ್ತೀರಾ. ಏನ್ ಫೈನಲ್ ಏನ್ ಬಿಟ್ಕೊಡ್ತೀರಾ?
ಫೈನಲ್ 1.20 ಬಂದರು.
1.20ಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ. ಯಾವ ಊರು ತಮ್ಮದು?
ದೇವಸ್ಥಾನ.
ದೇವಸಳ್ಳಿ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗ್ಬೋದು?
ಇಲ್ಲಿಂದ ಒಂದು 10 ಕಿಲೋಮೀಟರ್ ಆಗುತ್ತೆ.
10 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ನಿಮ್ದು ಏನು ಜಾತ್ರೆದು ಪ್ರಚಾರನೇ ಮಾಡಿಲ್ಲ. ಹೊಸ ಹೊಸ ನೀವೆಲ್ಲ ಸೇರಿ ಪ್ರಚಾರ ಮಾಡ್ಬೇಕು, ಜನಕ್ಕೆ ಗೊತ್ತಾಗಲ್ಲ.
ಇಲ್ಲ, ಅವ್ರು ಮಾಡ್ತಾರೆ, ಅವರೆಲ್ಲ ಕಮಿಟಿಯವ್ರು ಮಾಡ್ತಾರೆ.
ಹಾ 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 ಹಾ
ಅವರೆಲ್ಲ ಪಾಂಪ್ಲೆಟು ಹಳ್ಳಹಳ್ಳಿಗೆ ತಗೊಂಡೋಗಿ ಇದನ್ನ ವಾಲ್ ಪೋಸ್ಟರ್ ಹಾಕ್ತಾರೆ.
ವಾಲ್ ಪೋಸ್ಟ್ ಹಾಕ್ತಾರೆ. ನೋಡ್ರಿ, ಚೆನ್ನಾಗಿದಾವ ಊರು. ಅಣ್ಣ ಹಳ್ಳಿಕಾರ ಅಣ್ಣ?
ಇದು ಹಳ್ಳಿಕಾರು,
ಇದು ಹಳ್ಳಿಕಾರು. ಇದಣ್ಣ
ಅದು ಕಿಲ್ಲರಿ.
ಕಿಲಾರಿ. ಹಾ ಯಜಮಾನ್ರೆ, ನಿಮ್ಮವ್ವ ಊರಿ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಹಾಂ, ನಮ್ಮ ಸರ್ 1.15 ಹೇಳಿದ್ದೀನಿ.
1,15,000 ರೂಪಾಯಿ. ಏನ್ ಹಂಗೆ 1,15,000 ರೂಪಾಯಿ
ಹಾಂ, ಅದು ಎತ್ತಿಗೆ.
ಎತ್ತಿಗೆ? ಅದೇ ಯಾವ ಜಾತಿ ಅವು?
ಅವು ಇವೇ ನಾಟಿ.
ನಾಟಿ. ನಾಟಿ 1,15,000 ರೂಪಾಯಿ ಅಂತ ನೋಡ್ರಿ. ನಾಟಿ ಇವು ತೋರಿಸ್ತೀನಿ ನಿಮಗೆ. ಯಜಮಾನ್ರು ನಾಟಿ ಅಂತ ಹೇಳಿದ್ರು. 1,15,000 ರೂಪಾಯಿ. 1,15,000 ರೂಪಾಯಿ ಎರಡಕ್ಕೆ. ಯಜಮಾನ್ರೆ, ಎಷ್ಟು ವರ್ಷದಿಂದ ಜಾತ್ರೆ ಮಾಡ್ತಿದ್ದೀರಾ?
ನಾವೇ ನಾವೊಂದು 15 ವರ್ಷದಿಂದ ಜಾತ್ರೆ ಮಾಡ್ತೀವಿ.
ಹಾ, 15 ವರ್ಷದಿಂದ. ಈ ಜಾತ್ರೆ ಬಿಟ್ರೆ ನೆಕ್ಸ್ಟ್ ಯಾವ ಜಾತ್ರೆಗೆ ಹೋಗ್ತೀರಾ ಯಜಮಾನ್ರೆ?
ಏನು ಬಡವಳಿಗೂ
ಹಾ, ಯಾವಾಗ ಅದು?
ಅದು ನವಮಿಗೆ.
ನವಮಿಗೆ.
ಹಾಂ,
ಹಾ ಹಾ ಏನು ಫೈನಲ್ ಏನು ರೇಟ್ ಬಿಟ್ಕೊಡ್ತೀರಾ ಯಜಮಾನ್ರೆ? ಯಾರನ್ನ ಪಾರ್ಟಿ ಬಂದ್ರೆ
ಪಾರ್ಟಿ ಬಂದರೆ 1.10.
1.10ಕ್ಕೆ ಬಿಡ್ತೀರಾ? ಹೊಲ್ಮನೆ ಕೆಲಸ ಎಲ್ಲ ಮಾಡ್ಕೋಬೋದು.
ಹಾಂ, ಇದು ಅಲ್ಮ ಎರಡೆಲ್ಲ ಐತಿ, ಇದು ಅಲ್ಲಿ ಮಾಡಿ.
ಎಷ್ಟೆಲ್ಲಾಗ ಇದಾವೆ ನೋಡ್ರಿ. ಇದು ಅಲ್ಲಿ ಮಾಡಿಲ್ಲ ಅಂತೆ ಈಗ. ಇದು ಎರಡಲ್ಲಾಗೈತಂತೆ ನೋಡ್ರಿ. ಒಳ್ಳೊಳ್ಳೆ ಓರಿ ಬಂದಿದಾವೆ ಜಾತ್ರೆಗೆ ಮಾತ್ರ. ಖುಷಿ ಆಯ್ತು ಜಾತ್ರೆ ನೋಡಿ. ಕರುಗಳು ತಂದಿದ್ರಂತೆ.
ಬರೋರು
ಈ ಎಷ್ಟು ಎರಡ ಹೆಣ್ಗರು?
ಎರಡು ಹೆಣ್ಣುಗರು, ಎರಡು ಅಲ್ವು.
ಎರಡು ಹೆಣ್ಗರಂತೆ, ಎರಡು ಎರಡಲ್ಲ ಎರಡಲ್ಲಾಗಿದಾವಂತೆ. ಯಜಮಾನ್ರೆ, ಏನ್ ರೇಟ್ ಹೇಳ್ತೀರಾ ನೀವು?
ನಾವೇ
ಹಾ,
85 ವರ್ಷ ಜೊತೆ.
ಜೊತೆ ಜೊತೆ 85,000 ರೂಪಾಯಿ ಹೇಳ್ತಾರ ನೋಡ್ರಿ. ಇವೆರಡು, ಇದೊಂದು ಇದೊಂದು, ಎರಡು ಹೆಣ್ಗರು. ಈ ಕರ ಇದು ಹೆಣ್ಗರನ ಓರಿನ? ಇದು ಓರಿ ಕರ. ಏನ್ ರೇಟು ಸಿಂಗಲ್ ಓರಿ ಕರ? 52,000 ರೂಪಾಯಿ ನೋಡ್ರಿ, 52,000 ರೂಪಾಯಿ ಅಂತ.
ಹಾಂ, ಸಾಯಂಕಾಲ ಒಂದು 6 ಗಂಟೆ ಹಂಗೆ ಬರುತ್ತೆ. ನಿಮ್ಮವ್ರಿ ಇದಾ ನಿಮ್ಮದ? ಏನ್ ರೇಟ್ ಹೇಳ್ತೀರಣ್ಣ ಓರಿ ಅಣ್ಣ? ಹಾ, ಹಸ ಏನ್ ರೇಟ್ ಅಣ್ಣ?
ಈಗ 45
45,000 ರೂಪಾಯಿ ನೋಡ್ರಿ. ಇದು 45,000 ರೂಪಾಯಿ ಹೇಳ್ತಾರಂತೆ. ಎಷ್ಟಲ್ಲಾಗೈತ್ರಣ್ಣ?
ಕಡೆಯಲ್ಲ.
ಕಡೆಯಲ್ಲಾಗೈತಂತ ನೋಡ್ರಿ, 45,000 ರೂಪಾಯಿ. ಈ ಲೈನೆಲ್ಲ ಹಂಗಾರೆ ಹಸು ಅಣ್ಣ? ಇವು ಹಸುನೇ, ಇವು ಇದು ಹಸು ಅಂತ. ಎಷ್ಟು ಲೀಟ್ರ್ ಹಾಲು ಬರ್ಬೋದು ಬಂದ್ರೆ?
ಇವು 2.5 ಲೀಟ್ರು ಹಾಕ್ತಾರೆ.
2.5 ಲೀಟ್ರ್ ಹಾಲು.
2.5 ಲೀಟ್ರು ನಾಟಿದಲ್ಲ.
ಹಾಂ, ನಾಟಿ ದನ 2.5 ಲೀಟ್ರ್ ಹಾಲು ಬರುತ್ತಂತ ನೋಡ್ರಿ. ತಮ್ಮ ಹೆಸರು ಏನು ಅಣ್ಣ?
ಅಷ್ಟು ಮುಖ್ಯ ಅಣ್ಣ.
ಕೃಷ್ಣಮೂರ್ತಿ ಅವ್ರು ನೋಡ್ರಿ. ಕೃಷ್ಣ ಎಷ್ಟು ತಂದಿದ್ದೀರಾ ಕೃಷ್ಣಮೂರ್ತಿ ಅಣ್ಣ?
ಎರಡು ಹೊಡ್ಕೊಂಬ ಎರಡು.
ನೀವು ಎರಡು ಹೊಡ್ಕೊಂಬಂದಿದ್ದೀರಾ. ಎಷ್ಟೆಷ್ಟು ಅಲ್ಲಾಗೈತಾವ ಇವು?
ಇವು ಅರ್ಕಡೆ ಕಡಿಯಲ್ಲ.
ಹಾಂ ಹಾಂ, ಇದು ಕಡೆಯಲ್ಲಾಗೈತಾ?
ಕಡಿಯಲ್ಲ.
ಹಾಂ, ಇದು ಅರ್ ಕಡೆ ಅಂದ್ರೆ?
ಇದು ಕಡೆ, ಇದು ಅರ್ಕಡೆ. ಅಂದ್ರೆ 95.
ಹಾಂ ಅಣ್ಣ, ಹೋರಿ ಕರ ಅಣ್ಣ? ಹಸಿನ್ ಕರ. ಏನ್ ರೇಟ್ ಹೇಳ್ತೀರಣ್ಣ ಹಸಿನ್ ಕರ? 68,000 ರೂಪಾಯಿ. ಜೊತೆನಾ? ಜೊತೆ 68,000 ರೂಪಾಯಿ. ಇನ್ನ ಅಲ್ಲ ಹಾಕಿಲ್ಲ ಅಣ್ಣ? ಇನ್ನ ಅಲ್ಲ ಹಾಕಿಲ್ಲ ಅಂತ ನೋಡ್ರಿ. ಈ ಲೈನ್ ಎಲ್ಲ ಹಸುನೇ ಇದಾವೆ ಟೋಟಲ್. ಇವು ಹಸು ಅಣ್ಣ, ಹೋರಿ ಅಣ್ಣ? ಏನಣ್ಣ ಜೊತೆ ಓರಿ ಜೊತೆ ಏನ್ ರೇಟ್ ರೀ ಯಜಮಾನ್ರೆ?
ಒಂದು 2 10.
2.10, 2,10,000 ರೂಪಾಯಿ. ಏನ್ ಹಂಗೆ 2,10,000 ರೂಪಾಯಿ?
ಹೋರಿ ಚೆನ್ನಾಗಿದೆ.
ಓರಿ ಚೆನ್ನಾಗಿದೆ. ಜಾತಿ ಓರಿನಾ?
ಜಾತಿ ಜಾತಿ ಗೊತ್ತಿಲ್ಲ, ಒಟ್ಟು ಜಾತಿ ಹೋರಿ.
ಯಾವ ಜಾತಿ? ಜಾತಿ ಓರಿ. 2,10,000 ರೂಪಾಯಿ ಅಂತ ನೋಡ್ರಿ ಓರಿ.
ಹಾಂ, ಹಲ್ಲು ಒಂದು ಮಾಡಿದೆ, ಒಂದು ಎರಡಲ್ಲು.
ಅಲ್ಲಿ ಮಾಡ್ಯದವ? ಇದು ಎರಡಲ್ಲ?
ಇದು ಹಲ್ಲು ಮಾಡಿಲ್ಲ, ಅದು ಎರಡಲ್ಲು.
ಹಾ ನೋಡ್ರಿ, ಇದು ಎರಡಲ್ಲ ಅಂತಿದು. ಅದು ಅಲ್ಲಿ ಮಾಡಿಲ್ಲ ಅಂತೆ, ಇದು ಎರಡಲ್ಲ ಅಂತಿದು. ಇದು ಎರಡಲ್ಲ, ಇದು ಎರಡಲ್ಲಾಗಿದೆ. ಇದು ಚೆನ್ನಾಗಿದಾವೆ ಎರಡು ಓರಿ. ಅಣ್ಣ, ಹೊಲ್ ಮನೆ ಕೆಲಸ ಮಾಡ್ಕೋಬೋದಾ ಅಣ್ಣ?
ಮಾಡಿದ್ದೀವಿ ಮಾಡಿದ್ವಿ, ನಾವು ಮಾಡಿದ್ವಿ.
ಮಾಡಿದೀರಾ ನೀವೇನಣ್ಣ? ನಾ ಅಂದ್ರೆ ಮನೆಗಳ
ಹೆಗಲೆಲ್ಲ ಆಗಿದೆ, ಗಾಡಿ ಗಪ್ಪೆ ಎಲ್ಲ ಹೊಡೆದಿದ್ವಿ, ಎತ್ತಿನ ಗಾಡಿ, ಬೇಸಾಯ ಎಲ್ಲ ಎಲ್ಲ ಮಾಡಿದ್ವಿ.
ಗಾಡಿ ಗಪ್ಪೆ ಎಲ್ಲ ಹೊಡೆದಿದ್ದೀರಾ? ಎತ್ತಿನ ಗಾಡಿ ಬ್ಯಾಸಾಯ. ಹಾ, ಹಂಗಾರೆ ಎತ್ತಿನ ಗಾಡಿ ಕಟ್ಟಿದ್ದೀರಾ?
ಹ್ಞೂ, ಐತೆ ಟೈರ್ ಗಾಡಿ.
ಹಾ ಹಾ, ಟೈರಿಂದ ಎತ್ತಿನ ಗಾಡಿನೂ ಕಟ್ಟಿದ್ದೀರ ಅಂತ ನೋಡ್ರಿ. ಏನ್ ಇದು ಫೈನಲ್ ಏನ್ ರೇಟ್ ಬಿಟ್ಕೊಡ್ತೀರಣ್ಣ?
ಫೈನಲ್ಲು 1.80.
ನೋಡ್ರಿ, 1.80 ಫೈನಲ್ ಬಿಟ್ಕೊಡ್ತಾರಂತೆ. ನಾಳೆನೂ ಒಂದ್ ದಿವಸ ಇರುತ್ತೆ, ನಾಡ್ದು ಏನಾನ ಇರುತ್ತಾ?
ಹೇಳಕ್ಕಾಗಲ್ಲ,
ಹೇಳಕ್ಕಾಗಲ್ಲ. ನಾಳೆನೇ ತೇರು ನೋಡ್ರಿ, ನಾಳೆನೇ ತೇರು ಇರುತ್ತೆ, ಸಿಂಪಲ್ ಆಗಿ ಇರುತ್ತೆ.
ನಾಡ್ದು ಇರುತ್ತೆ, ಸಿಂಪಲ್ ಆಗಿರುತ್ತೆ.
ಬರೋರು ಬರ್ಬೋದು, ಯಾಕಂದ್ರೆ ಈ ಜಾತ್ರೆದು ಅಷ್ಟು ಪಬ್ಲಿಕೇಶನ್ ಆಗಿಲ್ಲ ಅಂತೆ. ನೋಡ್ರಿ, ಈ ಜಾತ್ರೆ ಬಿಟ್ರೆ ನೆಕ್ಸ್ಟ್ ಯಾವ ಜಾತ್ರೆಗೆ ಹೋಗ್ತೀರಣ್ಣ?
ನೆಕ್ಸ್ಟು ಸದ್ಯಕ್ಕೆ ಇನ್ಯಾವಿಲ್ಲ.
ಸದ್ಯಕ್ಕೆ ಯಾವೂ ಇಲ್ಲ, ಎಲ್ಲ ಶಿವರಾತ್ರಿ ಕಳಿಬೇಕು.
ಶಿವರಾತ್ರಿ.
ಹ್ಞೂ ಊರಿಗೆ ನೀರಿನ ವ್ಯವಸ್ಥೆ ಎಲ್ಲ ಮಾಡಿದಾರೆ ಇಲ್ಲೇ ನೋಡ್ರಿ. ಈ ಇದೇನಿದೆ ಈ ಲೈನ್ ಎಲ್ಲ ಓರಿ ನೋಡ್ರಿ, ಓರಿ ತೋರಿಸ್ತೀನಿ. ಏನಿದೆ ಇದು ಕೋಟೆಹಳ್ಳಿ.
ಕೋಡಿಹಳ್ಳಿ ಅಂತೇಳಿ
ಏನ್ ಜಾತ್ರೆ ವಿಶೇಷ ಇಲ್ಲಿದು?
ಸರ್. ಅಷ್ಟು ನಮಗೆ ಗೊತ್ತಿಲ್ಲ, ಸುಮ್ಮನೆ ನೋಡೋಣ ಅಂತ ದನಗಳು ನೋಡಕ್ ಬಂದಿದ್ವಿ.
ಹಾ ಹಾ ಹಾ, ಒಳ್ಳೊಳ್ಳೆ ಬಂದೇವ ದನಗಳು.
ಬಂದಿದ್ದಾವೆ.
ಹಾ, ಸಾಧಾರಣಕ್ಕೆ ಬಂದಿದಾವೆ.
ಸಾಧಾರಣಕ್ಕೆ ಬಂದವೆ. ರೈತರು ಕೇಳ್ರಿ, ರೈತರು ಕೇಳ್ರಿ.
ಹಾ ಹಾ,
ರೈತರಿಗೆ ನಮ್ಕಿನ್ನ ರೈತರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಅಷ್ಟು ನಮಗೆ ಗೊತ್ತಿರಲ್ಲ.
ಸರಿ, ಓಕೆ, thanks sir. ಯಜಮಾನ್ರೆ, ಹೆಂಗೈತೆ ಜಾತ್ರೆ?
ಪರವಾಗಿಲ್ಲ.
ಪರವಾಗಿಲ್ಲ.
ಪರವಾಗಿಲ್ಲ, ಸಾಧಾರಣಕ್ಕೆ ಬಂದವೆ.
ಹಾಂ ಹಾಂ, ಎಷ್ಟು ಸಾಧಾರಣಕ್ಕೆ ಬಂದಿದಾವೆ.
ಒಂದು 400-500 ಜೊತೆ ಒಳಗೆ.
ಹ್ಞೂ, 400-500 ಜೊತೆ ಒಳಗೆ.
ಅಷ್ಟೇ.
ಈಗ ನಾಳೆ ನಾಡ್ದು 2 ದಿವಸ ನಡೀತತೆ ಇನ್ನ ಇರುತ್ತೆ, ಏನು ತೊಂದರೆ ಇಲ್ಲ.
ನಾಳೆ ನಾಡ್ದು 2 ದಿವಸ ಇರುತ್ತೆ. ನಾಳೆ ನಾಡ್ದು 2 ದಿವಸ ಇರುತ್ತೆ.
ಹಾಂ, ನಾಳೆ ತೇರು.
ಆಲೇ 3 ದಿನದಿಂದ ಸೇರೈತೆ, ಇನ್ನೂ ಒಂದ್ 2 ದಿನ ಇರುತ್ತೆ.
3 ದಿವಸದಿಂದ ಸೇರೈತೆ ಇರುತ್ತೆ. ನೋಡ್ರಿ, ರೈತರು ಹೇಳ್ತಾರೆ ಇನ್ನ 3 ದಿವಸ 2 ದಿವಸ ಇರುತ್ತೆ ಅಂತ. ಬರೋರು ಬರ್ಬೋದು.
ಪರವಾಗಿಲ್ಲ.
ನಿಮ್ಮವ್ವ
ನಮ್ಮವಲ್ಲ ಸರ್, ಯಾರೋ ಭಕ್ತರು.
ಭಕ್ತರವ್ Chandravalli Express ರೀ. ಹಾಂ, ಏನ್ ರೇಟ್ ಹೇಳ್ತೀರಿ ಜೊತೆ?
ನಮ್ಮವಲ್ಲ.
ಹಾಂ, ಏನ್ ರೇಟ್ ಹೇಳ್ತೀರಿ ಜೊತೆ? ಹೇಳ್ರಿ, ಇಲ್ಲೇ ಕುಂತ್ಕೊಂಡೇ ಹೇಳ್ರಿ.
ನೀನೇ ಮಾತಾಡದೆ.
1,20,000 ರೂಪಾಯಿ
ನೀನು ಎಲ್ಲಾರು ಫೋಟೋ ಹೊಡ್ಕೊಂತಾರ ನೀನು.
ನೋಡ್ರಿ, 1,20,000 ರೂಪಾಯಿ ಜೊತೆ ಹೇಳ್ತಾರಂತೆ. ಏನ್ರಿ ಯಜಮಾನ್ರೆ, ಏನ್ ರೇಟ್ ರೀ? ಯಜಮಾನ್ರನ್ನ ಕೇಳ್ಬಿಡ ಇನ್ನೊಂದ್ಸತಿ. ಹಾ, ಏನ್ ರೇಟ್ ಯಜಮಾನ್ರೆ?
1.20 ಹೇಳ್ತೀವಿ ಸರ್.
1.20.
ಹ್ಞೂ, ನಮ್ಮ ತುಮಕೂರ.
ಹಾ ಹಾ, ಯಾವ ಊರು ತಮ್ದು? ಈ ಜಾತ್ರೆ ಬಿಟ್ರೆ ಮತ್ತೆ ಯಾವ ಜಾತ್ರೆಗೆ ಹೋಗ್ತೀರಾ?
ಈ ಜಾತ್ರೆ ಬಿಟ್ಟರೆ ಎಲ್ಕೆರೆ ಹೋಗ್ತೀವಿ.
ಯಾವಾಗ ಅದು?
ಅದು ಉಗಾದಿ ಎಡಬಲ
ಉಗಾದಿ ಹಿಂದೆ ಮುಂದೆ ಬರುತ್ತೆ. ಹಾ, ಏನ್ ರೇಟ್ ಅಂದ್ರೆ ಯಜಮಾನ್ರೆ?
ಜಲ್ದಿ ಉಗಾದಿ ಆದ್ಮೇಲೆ. 1.20,
1.20. ಏನ್ ಹಂಗೆ 1.20?
1,20,000 ಅದು.
ಅದೇ ಏನೇ 1,20,000 ಒಳ್ಳೆ ಜಾತಿನಾ?
ಒಳ್ಳೆ ಜಾತಿ.
ಹಾ ಹಾ ಹಾ, ಅಲ್ಲಿ ಮಾಡಿಲ್ಲ ಇನ್ನ ಅಲ್ಲಿ ಮಾಡಿಲ್ಲ.
ಇನ್ನೇನು ಅದು ಮಾಡಿಲ್ಲ.
ಹಾ, ಗಾಡಿ ಗಿಡಿ ಎಲ್ಲ ಕಟ್ಕೋಬಹುದು.
ಗಾಡಿಗೆ ಬಾಡಿ ಎಲ್ಲ ಹೊಡ್ಕೋಬೋದು.
ಮನೆ ಹೊಲ್ ಮನೆ ಕೆಲಸ ಏನ ಮಾಡಿದೀರಾ ನೀವೇನಾನ?
ಹೊಲ ವ್ಯವಸಾಯ ಮಾಡ್ಬೋದು. ಮಾಡಿದ್ದೀವಿ ನಾವು ಮಾಡಿದ್ದೀವಿ.
ಮಾಡಿದೀರಾ. ಇಲ್ಲಿ ಬಿಟ್ಟು ಮನೆ ಹತ್ರ ಏನಾನ ಸಿಗ್ತಾವ?
ಮನೆ ಹತ್ರ ಇದು ಏನು ಸಿಗುತ್ತೆ?
ಅದೇ ಊರಿ ಏನಾನ ಈ ಜಾತ್ರೆ ಟೈಮ್ ಬಿಟ್ಟು ಬೇರೆ ಟೈಮ್ನಾಗ?
ಇಲ್ಲ, ಇವೇ ಇಷ್ಟೇ ಇಷ್ಟೇನೆ.
ಇಷ್ಟೇ ಇಷ್ಟೇ. Thanks ಯಜಮಾನ್ರೆ.
ಹಾಂ, ಟಾಸ್.
ಚೆನ್ನಾಗಿದಾವ ನೋಡ್ರಿ ಓರಿ. ನೋಡ್ರಿ ಓರಿಗಳು, ಲೈನೆಲ್ಲ ಓರಿಗಳೇ. ಒಳ್ಳೊಳ್ಳೆ ಓರಿ ಬಂದಿದಾವೆ. ಬರಬೇಕು ಜಾತ್ರೆಗಳಿಗೆ, ಓರಿಗಳಿಗೆ. ಬರೇ ನೀವೇ ಬರ್ದಲೆ ಮನೆ ಮಕ್ಕಳನ್ನ ಎಲ್ಲಾರನ್ನೂ ಕರ್ಕೊಂಬರ್ಬೇಕು ಜಾತ್ರೆಗೆ. ಓರಿ ಈ ಸೈಡು ಓರಿ ಇದಾವೆ. ಯಾರ್ದ್ರಿ ನಿಮ್ದೇನ್ರಿ ಓರಿ? ಏನ್ ರೇಟ್ ಹೇಳ್ತೀರಿ? 52,000 ರೂಪಾಯಿ ಹೇಳ್ತಾರೆ ನೋಡ್ರಿ ಓರಿ. ಒಂದೇ ಸಿಂಗಲ್ ಅಣ್ಣ ಇರೋದು? ಸಿಂಗಲ್. ಎಷ್ಟಲ್ಲಿ ಮಾಡೈತ್ರಣ್ಣ? ಇನ್ನ ಅಲ್ಲಿ ಮಾಡಿಲ್ಲ. ಮನೆಗಿದ್ದಿದ್ದ ತಂದಿದ್ದಣ್ಣ? ಮನೆಗಿದ್ದಿದ್ದೆ. ಗಾಡಿ ಗಿಡಿ ಅಲ್ಲ, ಗಾಡಿ ಕಟ್ಟಿದ್ರಾ? ಇನ್ನ ಕಟ್ಟಿಲ್ಲ. ಹೊಲ್ ಮನೆ ಕೆಲಸ ಮಾಡ್ಕೋಬಹುದು. ಹ್ಮ್ ಹ್ಮ್ ನೋಡ್ರಿ, ಇವು ಹೋರಿ ಕರಗಳು, ಎಲ್ಲ ಹೋರಿ ಕರಗಳು. ಹಸಿನಾ? ಹಸು. ಈ ಲೈನೆಲ್ಲ ಹಸು ಅಂತೆ. ಸಾರಿ ಕಣ್ರಿ, ಈ ಲೈನೆಲ್ಲ ಹಸಿ ಅಂತೆ, ನಾನು ಹೋರಿ ಅಂದ್ಬಿಟ್ಟೆ. ಹಸು ಕರುಗಳು ಅಂತ ಈ ಲೈನೆಲ್ಲ. ಬರ್ರಿ, ಯಾರೋ ಒಬ್ರು ಶಾಮಿಲ್ ಹಾಕಿದ್ದಾರೆ ದೊಡ್ಡದಾಗಿ. ನಿಮ್ಮವ ಯಜಮಾನ್ರೆ ಹೋರಿ ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಹೇಳ್ತೀರಾ? 80,000 ರೂಪಾಯಿ ಜೊತೆನಾ ಸಿಂಗಲ್ ಈಗ ಇದು? ಜೊತೆ 80,000 ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರು. ಎಷ್ಟೆಲ್ಲಾಗ್ಯದವಣ್ಣ? ಇನ್ನ ಅಲ್ಲೂ ಮಾಡಿಲ್ಲ ನೋಡ್ರಿ. ಶಾಮಿಲ್ ಹಾಕಿದಾರೆ. ಇದೆಲ್ಲ ಒಬ್ಬರದೇ ನಂಗೆ ಕಾಣಿಸ್ತತೆ. ಇದೆಲ್ಲ ಒಬ್ಬರದೇ ಅಣ್ಣ? ಯಾರ್ದ ಅಣ್ಣ ಇದು?
ಈರಪ್ಪ ಅಂತ.
ಸೀರಪ್ಪ, ಈರಪ್ಪ ಅಂತ.
ಈರಪ್ಪ ಈರಪ್ಪ.
ಅವ್ರದ್ದು ಯಾವ ಊರು?
ಗುಡ್ದಟ್ಟಿ ಸಿರ.
ನೋಡ್ರಿ, ಗುಡದಟ್ಟಿ ಸಿರಾ ಈರಪ್ಪರ್ದಂತ ಇದು. ಇದಷ್ಟು ನೋಡೋಣ, ಕೇಳೋಣ. ಏನ್ ರೇಟ್ ಹೇಳ್ತೀರಣ್ಣ? ನಿಮ್ಮವಲ್ಲ ಯಜಮಾನ್ರೆ? ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಎರಡೂವರೆ.
ಜೊತೆಗ?
ಹಾ, ಜೊತೆ.
ಜೊತೆಗೆ 2.5 ಲಕ್ಷ ರೂಪಾಯಿ ಅಂತ ನೋಡ್ರಿ. ಇದು ಸೇರಿ 2.5 ಲಕ್ಷ ರೂಪಾಯಿ ಹೇಳ್ತಾರಂತೆ. ಎಷ್ಟೆಲ್ಲಾಗೈದವಣ್ಣ?
ಇಲ್ಲ, ಆರ್ ಬೈ.
ಆರ್ ಬಾಯಿ, ಆರಲ್ಲಾಗೈದವ?
ಇಲ್ಲ, ಆಲ್ ಬಾಯ್ ಆರ್ ಬೈ ಎಲ್ಲ ಹಾಕಿಲ್ಲ.
ಇನ್ನ ಅಲ್ಲ ಹಾಕಿಲ್ಲ ಅಂತೆ, ಆಲ್ ಬಾಯಿ ಅಂತೆ ನೋಡ್ರಿ. ಇನ್ನ ಅಲ್ಲ ಹಾಕಿಲ್ಲ ಅಂತೆ ಎರಡು. ಅಣ್ಣ, ಮತ್ತೆ ಈ ಸಂತೆ ಬಿಟ್ರೆ ಯಾವ ಸಂತೆ ಹೋಗ್ತೀರಾ?
ಸಂತೆ ಬಿಟ್ರೆ ಬಡವನಹಳ್ಳಿ ಜಾತ್ರೆ.
ಬಡವನಹಳ್ಳಿ ಜಾತ್ರೆ ಯಾವ ನಡೀತದ ಅಣ್ಣ ಅದು?
ಉಗಾದಿ ಹಬ್ಬ ಆಗ್ಬೇಕು.
ಉಗಾದಿ ಹಬ್ಬ ಆಗ್ಬೇಕಾ? ಹಾ ಹಾ, ಉಗಾದಿ ಹಬ್ಬ ಆಗಿ ಒಂದು ವಾರಕ್ಕೆ ನಡೀತ.
ವಾರಕ್ಕೆ. ವಾರಕ್ಕೆ ಹಬ್ಬದ ದಿವಸ.
ಹಾಂ ಹಾಂ, ನೋಡ್ರಿ ಚೆನ್ನಾಗಿದೆ ಅಣ್ಣ. ಮನೆಗಿದ್ದವ ಅಥವಾ ತಂದವ ಅಣ್ಣ?
ನಾವು ಕೊಂಡವೆ.
ನೀವು ಕೊಂಡವೆ ನೋಡ್ರಿ, ಇವರು ಕೊಂಡವೆ ಅಂತ. ಚೆನ್ನಾಗಿದೆ ಹೋರಿ. ನೋಡ್ರಿ, ವ್ಯಾಪಾರ ನಡೀತಾನೂ ಇದಾವೆ. ಚೆನ್ನಾಗಿದಾವೆ ಹೋರಿಗಳು. ನಿಮ್ಮ ಹೋರಿ ಇದು?
ತಗೊಳಕ್ ಬಂದಿದ್ವಿ.
ಓ, ನೀವು ತಗೊಳಕ್ ಬಂದಿದ್ದೀರಾ? ಯಾವಾಗ ಬಂದ್ರಿ ತಗೊಳಕ್ಕೆ? ಇವಾಗ ಬಂದಿದ್ದೀರಾ? ಹಾಂ, ಇವಾಗ ಬಂದಿದಾರ ಅಂತ ನೋಡ್ರಿ ಪಾರ್ಟಿ ತಗೊಳಕ್ಕೆ. ಚೆನ್ನಾಗಿದಾವೆ ಹೋರಿಗಳು.
ನೋಡಮ್ಮ.
ನೋಡ್ರಿ, 1.5 ಲಕ್ಷ ಹೇಳ್ತಾರಂತ ಅಣ್ಣಾರವಂತ. ಇವಣ್ಣ 1.5 ಲಕ್ಷ ಅಣ್ಣ ಜೊತೆ? ಜೊತೆ 1.5 ಲಕ್ಷ ಅಂತ. ಇವರೇ ನೋಡ್ರಿ ಓನರ್. 1.5 ಲಕ್ಷ ರೂಪಾಯಿ ಜೊತೆ. 1.5 ಲಕ್ಷ ರೂಪಾಯಿ. ಯಾವಣ್ಣ? ಹಳ್ಳಿಕಾರ ಅಣ್ಣ? ಹಳ್ಳಿಕಾರ ಅಂತ 1.5 ಲಕ್ಷ ರೂಪಾಯಿ ಅಂತ. ಮನೆಗಿದ್ದವ ತಂದವಣ್ಣ? ಇವರು ತಂದವ ಅಂತ ನೋಡ್ರಿ. ನೋಡ್ರಿ, ರೈತರು ಚೆಕ್ ಮಾಡ್ತಾ ಇದಾರೆ ತಗೊಂಡೋಗಿ.
ಹೋರಿ ಸಿಂಗಾರ ನೋಡ್ರಿ, ಚೆನ್ನಾಗಿ ಮಾಡಿದಾರೆ. ನೆನ್ನೆನೆ ಬರ್ಬೇಕಾಯ್ತು ನಾನು, ಬಂದಿದ್ರೆ ಭಾಳ ಚೆನ್ನಾಗಿರೋದು. ಏನ್ ರೇಟ್ ಹೇಳ್ತೀರಣ್ಣ ಜೊತೆ? 1,10,000 ರೂಪಾಯಿ ಜೊತೆ ಹೇಳ್ತಾರಂತೆ. ಎಷ್ಟಲ್ಲಾಗೈತವಣ್ಣ? ನಾಲ್ಕು ನಾಲ್ಕು ಕಲ್ಲಾಗೈತವ ಅಂತ ನೋಡ್ರಿ. 1,10,000 ರೂಪಾಯಿ ಜೊತೆ, ನಾಲ್ಕು ನಾಲ್ಕು ಕಲ್ಲು. ನೋಡ್ರಿ, ವ್ಯಾಪಾರ ಆಗ್ತಿದೆ ಹೋರಿದು.
ಅಲ್ಲ, ಕೊಡವಲ್ಲ
ನೋಡ್ರಿ, ವ್ಯಾಪಾರ ಆಗ್ತಾ ಇದೆ.
ಕೊಡವಲ್ಲ. ಪೇಪರ್ನವ್ರೇನಪ್ಪ ನೀವು?
ಇಲ್ಲ, ಯೂಟ್ಯೂಬ್ನವ್ರು ಅಷ್ಟೇ ಅಣ್ಣ.
ಹಾ, ಹಾಕೋಣ.
ಅದು ವ್ಯಾಪಾರ ಇವು
ಹಾ, ಇವಲ್ಲ, ಅದು ಇವು ಆಗ್ಯವೆ.
ಇವು ಆಗಿದಾವೆ. ಅದೇ ವ್ಯಾಪಾರ ನಡೀತೈತಲ್ಲ ಯಜಮಾನ್ರು, ಅದೇ
ಹಾ ಹಾ, ಇಲ್ಲ, ಆಗಲೇ ತೀರ್ಮಾನ ಮಾಡ್ಬಿಟ್ಟಿದ್ದೀವಿ, ಬಿಡುಗಡೆ ಬಿಟ್ಟಿದ್ದೀವಿ.
ತೀರ್ಮಾನ ಮಾಡ್ಬಿಟ್ಟಿರ. ಹಾ, ಏನ್ ರೇಟಿಗೆ ಅದು ಅಣ್ಣ ಇವೆರಡು?
ಇವು 67.5
67,500 ರೂಪಾಯಿ ಜೊತೆ.
ಜೊತೆ.
ನೋಡ್ರಿ, ಇವೆರಡು 67,500 ರೂಪಾಯಿ ಜೊತೆ ಅಂತೆ.
ಹಾ, ತೀರ್ಮಾನ ಆಗಿ ಅಡ್ವಾನ್ಸ್ ಕೊಟ್ಟು ಎತ್ತಿಟ್ಕೊಡ್ಬೇಕು
ಹಾ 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 67,500 ರೂಪಾಯಿ ಜೊತೆ.
ಜೊತೆ.
67,500 ರೂಪಾಯಿ ಏನಕ್ಕೆ ಕಾಣ್ತಿದ್ದೀರಣ್ಣ?
ನಾವು ಸಾಕಕ್ಕೆ
ಸಾಕಕ್ಕೆ. ಹಾ, ಹೊಲ್ ಮನೆ ಕೆಲ್ಸಕ್ಕೆ ಸಾಕಕ್ಕೆ, ಸಾಕಕ್ಕೆ ಶೋಕಿಗೂ.
ಮನೆ ಕೆಲ್ಸಕ್ಕೂ ಸಾಕಕ್ಕೂ ಶೋಕಿಗೂ ಶೋಕಿಗೆ.
ಹ್ಮ್
ನಾವು ದನಿನ ವ್ಯಾಪಾರನೇ, ದನನೇ ಮನೆ ಮುಂದೆ ಬಸವಣ್ಣ ಇರ್ಬೇಕು ನಮ್ಗೆ.
ದನದ ವ್ಯಾಪಾರ ಮಾಡ್ತೀರಾ?
ದನಿನ ವ್ಯಾಪಾರ ಮಾಡ್ತೀವಿ, ಕೊಡ್ತೀವಿ, ತಗೊಂತೀವಿ. ನಮ್ದು ಅವ್ರು ಕೊಡ್ತಾರೆ, ಖುಷಿ ಕಟ್ತೀವಿ ನಾವು.
ಯಾವ್ಯಾವ ಮಾರ್ಕೆಟ್ಗಳಿಗೆ ಹೋಗ್ತೀರಾ ಹಂಗಾರೆ ವಾರ ವಾರ?
ನಾವು ವಾರ ವಾರ ಮಾರ್ಕೆಟ್ಗೆ ಹೋಗಲ್ಲ, ಜಾತ್ರೆ ಜಾತ್ರೆ ಹಳ್ಳಿಯಾಗ ತರ್ತೀವಿ.
ಹೋಗಲ್ಲ, ಜಾತ್ರೆ ಅಷ್ಟೇ.
ಹಾ, ಮನೆ ಮುಂದೆ ಸಿಗ್ತವೆ, ಮನೆ ಮುಂದೆ ಊರಿಗೆ ಹಳ್ಳಿಗೆ ಹೋಗಿ ತರ್ತೀವಿ, ಜಾತ್ರೆಗೆ ಮಾರ್ತೀವಿ, ಮನೆ ತಂಗ್ ಮಾರ್ತೀವಿ.
ಇಲ್ಲ, ಮನೆ ಮುಂದೆ ಸಿಗ್ತವೆ. ಹಾ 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 ಯಾವ ಊರು ಅಂದ್ರೆ ಅಣ್ಣ ತಮ್ಮದು?
ನಮ್ದು ಇಲ್ಲಿ ಗಾಣದ ವ್ಯಾಪಾರ.
ವ್ಯಾಪಾರ ಒಂದು ಎರಡು ಜೊತೆ ಇದ್ದೇ ಇರ್ತಾವೆ ಮನೆ ಹತ್ರ,
ಯಾವಾಗ ಕಂಪಲ್ಸರಿ ಎರಡು ಜೊತೆ ಒಂದ್ ಜೊತೆ ಇದ್ದೇ ಇರ್ತವೆ.
ಇದ್ದೇ ಇರ್ತವೆ.
ಕಾಯಮ ಒಂದ್ ಜೊತೆ ಇರ್ತವೆ.
ನೋಡ್ರಿ, 67,000 ರೂಪಾಯಿಗೆ ಅಂದ್ರಲ್ಲ ಅಣ್ಣ ವ್ಯಾಪಾರ ಇದು. 67,000 ರೂಪಾಯಿ ವ್ಯಾಪಾರ ಆಗಿದೆ. ಇನ್ನು ಅಲ್ಲಿ ಹಾಕಿಲ್ಲಲ್ಲ ಅಣ್ಣ?
ಇನ್ನ ಅಲ್ಲ ಹಾಕಿಲ್ಲ.
ಇನ್ನ ಅಲ್ಲಿ ಹಾಕಿಲ್ಲ. ಯಾವ ತಳಿ ಇರ್ಬೋದು ಅಣ್ಣ ಇವು?
ಇವು ನಾಟಿ ನಾಟಿ
ನಾಟಿ. ನಾಟಿ
ನಾಟಿ ದಳಿ ಹ್ಮ್.
ತಳಿ. ಓರಿ ನೋಡ್ರಿ ಹೆಂಗಿದಾವ ಎಲ್ಲ ಓರಿ, ಲೈನ್ ಪೂರ್ತಿ ಎಲ್ಲ ಓರಿ ಕರ. ನೋಡ್ರಿ, ಯಾವಾಗಲೇ ಓರಿ ತಾಣಕ್ ಬಂದಿದ್ದೀನಿ ಅಂದ್ರಲ್ಲ, ಅವ್ರು ಚೆಕ್ ಮಾಡಿದ್ರು, ಕರ್ಕೊಂಡು ಹೋಗಿ ಒಂದು ರೌಂಡು ನೋಡೋಣ ವ್ಯಾಪಾರ ಆಗುತ್ತೇನ. ಇದೇ ಊರಿನ ಚೆಕ್ ಮಾಡಿದ್ರು. ಚೆಕ್ ಮಾಡ್ತಿದ್ದಾರೆ ಸುಳಿ ಎಲ್ಲ ಓರಿ ತಾಣಕ್ಕೆ.
ಎರಡಲ್ಲಾಗಿದೆ ಅಂತೆ. ನೋಡ್ತಿದ್ದೀರಾ, ತಾಣಕ್ ಬಂದಿದ್ದೀರಾ?
ಹೌದು, ತಗೋಣ.
ಯಾವಾಗ ಬಂದ್ರಿ ತಾಣಕ್ಕೆ?
ಇನ್ನು ಇವಾಗ
ಇವಾಗ ಬಂದಿದ್ದೀರಾ? ಚೆನ್ನಾಗಿ ಬಂದಿದಾವ ಹೋರಿಗಳು, ಸುಮಾರು ಬಂದಿದಾವೆ.
ಸುಮಾರು ಬಂದಿದ್ದಾವೆ.
ಏನಕ್ಕೆ ಹೊಲ್ಮನೆ ಕೆಲ್ಸಕ್ಕೆ ಶೋಕಿಗ ತಾಣದು?
ದುಡಿಯೋಕೆ ವ್ಯವಸಾಯ.
ವ್ಯವಸಾಯಕ್ಕೆ. ನೋಡ್ರಿ, ವ್ಯವಸಾಯಕ್ಕೆ ರೈತರು ಬಂದು ಚೆಕ್ ಮಾಡ್ತಾ ಇದಾರೆ ಹೋರಿಗಳು ತಾಣನ ಅಂತ.
ಹೆಂಗಾರು ಕೊಡ್ತೀಯ ಇವನ್ನ? ಹೆಂಗಾರು ಕೊಡ್ತೀಯ? ಜಾತ್ರೆಗಳು ಜಾತ್ರೆಗಳು 85.
ಜೊತೆ 85 ಅಣ್ಣ.
ಹೌದಣ್ಣ.
ನೋಡ್ರಿ, ಜೊತೆ 85,000 ರೂಪಾಯಿ ಹೇಳ್ತಾರೆ ಜೊತೆ.
ಅಣ್ಣ, 60,000 ತಗೊಂಡು ಕೊಡ್ತೀನಿ.
60,000 ರೂಪಾಯಿ ಕೇಳಿದ್ರು ಪಾರ್ಟಿ, ಇಲ್ಲ ಅಂದ್ರು ಓನರು.
60,000 ತಗೊಂಡು ಕೊಡು. ಹೆಂಗಾರು ಕೊಡ್ತೀನಿ? ಎತ್ತ ಏನು ಇದಿಲ್ಲ ಅಣ್ಣ.
ಚೆನ್ನಾಗಿದೆ ನೋಡ್ರಿ ಹೋರಿ. ಪಾರ್ಟಿಗಳು ಇಲ್ಲ, ಪಾರ್ಟಿ ಎಲ್ಲ ಹೋಗಿದ್ದಾರೆ. ಬಿಸಿಲಿದೆ, ಶಾಮಿಲ್ಗಳು ಜಾಸ್ತಿ ಓಡಿಸಿಲ್ಲ, ಹಂಗಾಗಿ ಒಂದು ಸೈಡ್ ಕುಂತಿರ್ತಾರೆ ಅಷ್ಟೇ ಹೋಗಿ. ಚೆನ್ನಾಗಿದೆ ನೋಡ್ರಿ ಹೋರಿಗಳು. ಹಸುಗಳ ನೋಡ್ರಿ, ಹಸು ಅಂತೆ. ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ, 85,000 ಹೇಳ್ತಿದ್ದೀವಿ.
85,000 ರೂಪಾಯಿ ಹೇಳ್ತಿದ್ದೀರಾ.
85.
ಹಾಂ ಹಾಂ ಹಾಂ
75ಕ್ಕೆ ಬಂದ್ರೆ ಬಿಡ್ತೀವಿ.
75,000 ರೂಪಾಯಿ ಬಂದರೆ ಬಿಟ್ಕೊಡ್ತೀರಾ? ನಾಳೆನೂ ಇರ್ತೀರಾ ಇನ್ನ?
ಹ್ಞೂ, ನಾಳೆ ಸೋಮವಾರ ಹೋಗ್ತೀವಿ ಅಣ್ಣ.
ಸೋಮವಾರ ತನಕನೂ ಇರ್ತೀರಾ?
ಹ್ಞೂ, ಸೋಮವಾರ ಇರ್ತೀವಿ.
ಹಾಂ ಹಾಂ.
ಎರಡೆರಡು ಅಲ್ಲಿ ಮಾಡೈತೆ.
ಎರಡೆರಡು ಅಲ್ಲಿ ಮಾಡಿದಾವೆ. ಹಾಲು ಎಷ್ಟು ಕರಿಬೋದು ಅಣ್ಣ ಕರೆದ್ರೆ?
ಇಲ್ಲಣ್ಣ, ಇನ್ನ ಕಟ್ಟಿಲ್ಲ ಈ ಹೊಸಗಳು.
ಇನ್ನ ಕಟ್ಟಿಲ್ಲ.
ಕರುಗಳು ಇನ್ನ ಒಂದ್ ತಿಂಗಳು 2 ತಿಂಗಳು ಬೇಗ ಹೋಗ್ಬೇಕು.
ಕರುಗಳು ಇನ್ನ ಹೋಗ್ಬೇಕು. ಹೋದ್ರೆ ಹಾಲು ಕರಿತಾವ. 1.5 ಲೀಟ್ರ್ 2 ಲೀಟ್ರ್ ಅಂತ.
ಹಾಲು ಹೋರಿ ತಗೊಂಬತ್ತೆ 1.5 ಲೀಟ್ರು 2 ಲೀಟ್ರು.
ಹಾಂ, 2 ಲೀಟ್ರು. ಅಣ್ಣ ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಊರು ಬಂದು ಶಿರಾ ತಾಲೂಕು ದೊಡ್ಡೋಳಿ ಕುಂಟೆ ಹೋಬಳಿ ಮುಸುಗುರಟಿ ಅಂತ ಹೇಳಿ. ಇವು ನಮ್ಮ ಊರುಗಳು ಪ್ಯೂರ್ ಹಳ್ಳಿಕಾರ್ ತಳಿ. ನಾವು ಇವನ್ನ ಕನಕಪುರದ ಹತ್ರ ತಂದಿರೋದು. ಇವನ್ನ ನಾವು 1.5 ಲಕ್ಷ ಹೇಳ್ತಾ ಇದ್ವಿ. ಇವು ಬಂದು 25 ಕೇಳ್ತಾ ಇದ್ದಾರೆ, ನಾವು ಕೊಡಲ್ಲ ಅಂತ ಹೇಳ್ತಾ ಇದ್ವಿ.
ಸುಳಿ ಎಲ್ಲ ಕರೆಕ್ಟ್ ಇದಾವಣ್ಣ?
ಸುಳಿ ಸುದ್ದ ಯಾವುದು ಏನು ಇಲ್ಲ, ಎಲ್ಲ ಪ್ಯೂರ್ ಬಿತ್ತಿ ಬರೋದು.
ಹಾಂ ಹಾಂ
ಇದು ಪ್ಯೂರ್ ಬಿತ್ತನೆ ಕರು. ಇದು
ಹಾಂ. ಈ ಟೈಮ್ ಬಿಟ್ಟು ಬೇರೆ ಟೈಮ್ನಾಗ ಏನಾನ ಮನೆ ಹತ್ರ ಏನಾನ ಸಿಗ್ತಾವ?
ಯಾವಾಗಲೂ ಇರ್ತವೆ, ನಮ್ಮ ಮನೆ ಹತ್ರ ಯಾವಾಗಲೂ ಇರ್ತವೆ.
ಅವ್ರು ಯಾವಾಗಲೂ ಹೋರಿ ಕಟ್ತಾರೆ,
ಸುಮಾರು ನಮ್ಮ ತಂದೆ ಕಾಲದಿಂದಲೂ ಹೋರಿ ಕಟ್ತಲೇ ಬಂದಿದ್ವಿ, ಈಗಲೂ ಕಟ್ತಲೇ ಇದ್ವಿ,
ಹಾಂ,
ಯಾವಾಗಲೂ ಕಟ್ತಾರೆ.
ಯಾವಾಗಲೂ ಕಟ್ತಾ ಇದ್ವಿ.
ಯಾವಾಗಲೂ ಕರ್ತಾ ಇರ್ತೀರಾ? ಮತ್ತೆ
8971494807 07.
07. ಯಾವಾಗಲೂ ಹಳ್ಳಿಕಾರ್ ಒಂದ್ ಜೊತೆ ಎರಡು ಜೊತೆ ಮನೆ
ಯಾವಾಗಲೂ ಹಳ್ಳಿಕಾರ್ ನಾವು ನಮ್ಮ ಯಾವಾಗಲೂ ನಮ್ಮ ಮನೆ ಮುಂದೆ ಒಂದು ಜೊತೆ ಇದ್ದೇ ಇರ್ತದೆ.
ಇದ್ದೇ ಇರ್ತವೆ. ಹಾಂ, ಏನು ರೇಟ್ ಅಂದ್ರಣ್ಣ ಇವು?
ಇವು 1.5 ಲಕ್ಷ ಹೇಳಿದ್ವಿ ನಾವು.
ಏನು ರೇಟಿಗೆ ಕೇಳಿದ್ರಣ್ಣ?
1.25 ಕೇಳಿದರೆ ಕೊಡಲ್ಲ,
ಕೊಡಲ್ಲ ಅಂದ್ರೆ 1.25 ಕೇಳಿದ್ರೆ ಕೊಡಲ್ಲ ಅಂದ್ರೆ. ಹಾಂ ಹಾಂ.
1.25 ಕೇಳಿದರೆ
ಲಾಸ್ಟ್ ಫೈನಲ್
ಲಾಸ್ಟ್ ಫೈನಲ್ 1.40
ನೋಡ್ರಿ, 1.40ಕ್ಕೆ ಬಂದ್ರೆ ಬಿಡ್ತಾರಂತೆ. ಎಷ್ಟ ಎರಡೆರಡು ಅಲ್ಲ ಅಣ್ಣ?
ಇಲ್ಲ, ಒಂದು ಎರಡಲ್ಲೂ ಇದನ್ನು ಅಲ್ಲಿ ಮಾಡಿಲ್ಲ.
ಏನ್ ನೋಡ್ರಿ, ಇದು ಇನ್ನೂ ಅಲ್ಲಿ ಮಾಡಿಲ್ಲ ಅಂತೆ, ಇದು ಎರಡು ಅಲ್ಲಿ ಮಾಡೈತಂತೆ.
ಅಲ್ಲಿ ಮಾಡಿಲ್ಲ.
ತೋರಿಸ್ತೀನಿ. ಓರಿ ಚೆನ್ನಾಗಿದಾವೆ. ಹೊಲ್ಮನೆ ಕೆಲ್ಸಕ್ಕೂ ಶೋಕಿಗೂ ಎಲ್ಲದಕ್ಕೂ ತಗೊಂಡು ಹೋಗ್ಬೋದು. ಓರಿ ಮಾತ್ರ ಭಾಳ ಚೆನ್ನಾಗಿದಾವೆ.
ನಾವು ಹೊಲ ಮನೆ ಕೆಲಸಕ್ಕೆ ಇಟ್ಕೊಳಲ್ಲ, ಓನ್ಲಿ ಶೋಕಿ ಮಾತ್ರ ನಾವು ಕೊಡೋದು.
ಹಾಂ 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 ಹಾಂ, ಶೋಕಿಗೆ ಮಾತ್ರ ಕೊಡೋದು. ಹ್ಞೂ, ಚೆನ್ನಾಗಿದಾವೆ ಓರಿ, ಓರಿ ಚೆನ್ನಾಗಿದೆ.
ಬಿತ್ತನೆ ಹೋರಿ ಚೆನ್ನಾದ, ಹೋರಿ ಚೆನ್ನಾಗಿದಾವ ಅಣ್ಣ.
ವಾಟ್ಸಪ್ ನಂಬರ್ ಇದೆಯಲ್ಲ ಸರ್?
ಹಾ, ನಿಮ್ ನಂಬರ್ ಹೇಳಿದಿರಲ್ಲ.
ವಾಟ್ಸಪ್.
ಹಾ, ಇದೆಲ್ಲ ಆಕಳಲ್ಲ ಇನ್ನ? ಇದೆಲ್ಲ ಆಕಳನಾ? ನೋಡಿ, ಇವೆಲ್ಲ ಆಕಳ, ಟೋಟಲ್ ಆಕಳ. ಇವೆಲ್ಲ ಹೋರಿಕರ ನೋಡ್ರಿ, ಹೋರಿಕರಗಳು ಇವೆಲ್ಲ, ಎಲ್ಲ ಹೋರಿಕರಗಳು. ಎಲ್ಲ ಆಕಳಗಳು ನೋಡ್ರಿ. ಈ ಸೈಡ್ ಎಲ್ಲ ಆಕಳಗಳು, ಎಲ್ಲ ಆಕಳನೇ ಅಲ್ಲ ಅಣ್ಣ? ಇಲ್ಲೆಲ್ಲ ಆಕಳ, ಎಲ್ಲ ಆಕಳ ನೋಡ್ರಿ. ಹಾ ನೋಡ್ರಿ, ಎಲ್ಲ ಈದಿ ರಾಸುಗಳು ಅಂತ. ಏನ್ ರೇಟ್ ಹೇಳ್ತೀರಣ್ಣ ಈದಿ ರಾಸು? 1,30,000 ರೂಪಾಯಿ. ಹಾ, ಹೆಣ್ಗರ ಹಾಕೈತಾ ಅಥವಾ ಎರಡು ಹೆಣ್ಗರ ಹಾಕೈತೆ? ಸಾಧು 2-2 ಲೀಟರ್ ಹಾಲು ಬರುತ್ತೆ.
2 ಲೀಟರ್ ಹಾಲು.
ಎಷ್ಟಲ್ಲಾಗೈತಣ್ಣ?
ಎರಡು ಕಡೆಯಲ್ಲಿಗೆ.
ಎರಡು ಕಡೆ ಅಲ್ಲಾಗೈತವಂತ ನೋಡ್ರಿ. ಏನ್ ರೇಟ್ ಹೇಳಿದ್ರಣ್ಣ?
1,30,000 ಜೊತೆ.
1,30,000 ರೂಪಾಯಿ ಜೊತೆ. ಹಾ, 1,30,000 ರೂಪಾಯಿ ಜೊತೆ ಅಂತ ನೋಡ್ರಿ. ಕರ ಇದೆ ಅಣ್ಣ?
ಹೆಣ್ಗಾರ ಇದು, ಹೆಣ್ಗಾರ ಅದು, ಹೆಣ್ಗಾರ.
ಎರಡು ಹೆಣ್ಗರ ಹಾಕಿದೆ. ಎರಡು ಹೆಣ್ಗರನು ಕೊಡ್ತೀರಾ?
ಎರಡು ಸೇರಿ.
ಎರಡು ಸೇರಿ 1,30,000.
1,30,000.
ಹಾ ನೋಡ್ರಿ, ಎಲ್ಲ ವ್ಯಾಪಾರ ಆಗ್ತೈತೆ, ರೈತರು ವ್ಯಾಪಾರಗಳು ಮಾಡ್ಕೊಂತ ಇದಾರೆ. ಎಲ್ಲ ಹೋರಿಕರ ಅಣ್ಣ ಇವು? ಎಲ್ಲ ಹೋರಿಕರ. ಗೊತ್ತಿರ್ಲಿಲ್ಲ ಮರ ನನಗೆ ಜಾತ್ರೆ ಹಿಂಗಾಗುತ್ತೆ ಅಂತ. ಯಾರೋ ಹೇಳಿದ್ರೆ ಪಾಪ ಗೊತ್ತಾಯ್ತು. ಹೋರಿಕರುಗಳು ಎಲ್ಲ ಒಳ್ಳೊಳ್ಳೆ ಬಂದಿದಾವೆ.